ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪ್ರಧಾನಿ ನರೇಂದ್ರ ಮೋದಿ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಸೌದಿ ಅರೇಬಿಯಾದಿಂದ ದೆಹಲಿಗೆ ಬಂದಿಳಿದಿದ್ದಾರೆ ಮೋದಿ. ದೆಹಲಿ ವಿಮಾನ ನಿಲ್ದಾಣದಲ್ಲಿ ಮೋದಿ ತುರ್ತು ಸಭೆ. ನಿಗದಿಯಂತೆ ಇವತ್ತು ರಾತ್ರಿ ವಾಪಸ್ಸಾಗಬೇಕಿತ್ತು, ಆದರೆ ಉಗ್ರರ ದಾಳಿ, ಭಾರತೀಯರು ಬಲಿಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬೆಳಿಗ್ಗೆಯೇ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ಕಾಶ್ಮೀರದಲ್ಲಿ ಉಗ್ರರ ದಾಳಿಯ ಹಿನ್ನೆಲೆ ತಮ್ಮ ಸೌದಿ ಅರೇಬಿಯಾ ಪ್ರವಾಸವನ್ನ ಮೊಟಕುಗೊಳಿಸಿ ಪ್ರಧಾನಿ ಮೋದಿ ವಾಪಸ್ಸಾಗಿದ್ದಾರೆ. ದೆಹಲಿ ವಿಮಾನ ನಿಲ್ದಾಣದಲ್ಲಿ ಮೋದಿ ತುರ್ತು ಸಭೆ. ಬಹಳ ದೊಡ್ಡ ಆಘಾತ ಭಾರತದ ಪಾಲಿಗೆ. ಇವತ್ತು ರಾತ್ರಿ ವಾಪಸ್ಸಾಗಬೇಕಾಗಿದ್ದಂತಹ ಪ್ರಧಾನಿ ಕಾಶ್ಮೀರದಲ್ಲಾದಂತಹ ದಾಳಿಯ ಹಿನ್ನೆಲೆಯಲ್ಲಿ ಪ್ರವಾಸ ಮೊಟಕುಗೊಳಿಸಿ ತತ್ಕ್ಷಣ ಬಂದಿಳಿದಿದ್ದಾರೆ. ತುರ್ತು ಸಭೆ ಮೋದಿಯಿಂದ. ಕಾಶ್ಮೀರದ ಗುಂಡಿನ ದಾಳಿಯ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ. ಈ ಸಭೆಯಲ್ಲಿ ವಿದೇಶಾಂಗ ಸಚಿವ ಜೈಶಂಕರ್, ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಭಾಗಿಯಾಗಿದ್ದಾರೆ. ಅಧಿಕಾರಿಗಳೊಂದಿಗೆ ಪ್ರಧಾನಿ ಸಭೆ ನಡೆಸಿದ್ದಾರೆ. ಕಾಶ್ಮೀರದಲ್ಲಿ ನಡೆದಂತಹ ಈ ದಾಳಿ, ಪ್ರವಾಸಿಗರನ್ನ ಗುರಿಯಾಗಿಸಿಕೊಂಡು ನಡೆಸಿದಂತಹ ದಾಳಿ ಬೆಚ್ಚಿ ಬೀಳಿಸಿದೆ. ಈ ಹಿನ್ನೆಲೆಯಲ್ಲಿ ತಮ್ಮ ಪ್ರವಾಸ ಮೊಟಕುಗೊಳಿಸಿ ಬೆಳಗ್ಗೆ ವಾಪಸ್ಸಾದಂತಹ ಪ್ರಧಾನಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದಾರೆ. ತುರ್ತು ಸಭೆಯಲ್ಲಿ ಭಾಗಿಯಾಗಿದ್ದಾರೆ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಮತ್ತು ವಿದೇಶಾಂಗ ಸಚಿವ ಜೈಶಂಕರ್. ಏಕಾಏಕಿ ದಾಳಿ ನಡೆಸಿದ್ರು ಉಗ್ರರು. ಸುಮಾರು 6ರಿಂದ 7 ಮಂದಿ ಉಗ್ರರು ಈ ದಾಳಿಯಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂತಹ ಶಂಕೆ ಇದೆ. ಅವರಿಗಾಗಿ ಈಗ ಹುಡುಕಾಟ ನಡೆದಿದೆ. ಸ್ವರ್ಗದಂತಿದ್ದ ಕಾಶ್ಮೀರದಲ್ಲಿ ದಾಳಿ ಮೂಲಕ ನರಕ ಸೃಷ್ಟಿ ಮಾಡಿದಂತಹ ಉಗ್ರರನ್ನ ಹೆಡೆಮುರಿ ಕಟ್ಟೋದಕ್ಕೆ ಈಗ ಸಭೆ ನಡೆದಿದೆ. 3-4 ದಿನದ ಪ್ರವಾಸಕ್ಕೆ ಅಂತ ಹೋದಂಥವರು ಬಲಿಯಾಗಿರುವಂಥದ್ದು.